Hello my dear friends, welcome to today's vlog. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. Welcome to middle class family vlogs. ಇವತ್ತಂತೂ ನನ್ನ ಪರ್ಸ್ನಲಿ ತುಂಬ ಫೇವ್ರೆಟ್ ರಂಗೋಲಿ ಅಂತಲೇ ಹೇಳ್ಬೋದು. ತುಂಬ ಖುಷಿ ಆಯಿತು ರಂಗೋಲಿ ಹಾಕಿ. ನಿಮ್ಗೆ ಹೇಗೆ ಅನಿಸ್ತು ರಂಗೋಲಿ ನೋಡಿ ಅಂತ ಕಮೆಂಟ್ ಮಾಡಿ ತಿಳಿಸಿ. ಬೆಳಗ್ಗೆ ಈ ನಡುವೆ ರಂಗೋಲಿ ಹಾಕೋದು ಸ್ವಲ್ಪ ಲೇಟ್ ಅಂತಲೇ ಹೇಳ್ಬೋದು. ಏನಕ್ಕೆ ಅಂದರೆ ನಾನು ಮೆಂಟಲಿ ಫಿಕ್ಸ್ ಆಗಿ ಹೋಗಿದ್ದೀನಿ. 15 ಡೇಸ್ ನನಗೇನು ಹಾಲಿಡೇಸ್ ಇದೆ ಅದನ್ನು ನಾನು ಚೆನ್ನಾಗಿ ಎಂಜಾಯ್ ಮಾಡಬೇಕು. ಯಾಕೆಂದರೆ ನಾನು ಚೆನ್ನಾಗಿ ಎಂಜಾಯ್ ಮಾಡಿದ್ರೆ ನೆಕ್ಸ್ಟ್ ವರ್ಷ ಪೂರ್ತಿ ನಾನು ಎನರ್ಜೈಸ್ ಆಗಿರ್ಬೋದು. ನನಗೆ ಆ ಗಿಲ್ಟ್ ಇರಲ್ಲ ನಾನು ಎಂಜಾಯ್ ಮಾಡಲಿಲ್ಲ ಅಂತ. ಸೊ ಅದಕ್ಕೆ ಎಲ್ಲ ಸ್ಲೋ ಆಗಿ ಸ್ಟಾರ್ಟ್ ಆಗುತ್ತೆ. ಆಲ್ಮೋಸ್ಟ್ ಒಂದು 7:15 ಹಂಗೆ ರಂಗೋಲಿ ಹಾಕ್ತೀನಿ. ಮೇನಾಗಿ ಫಸ್ಟ್ ನಾನು ತಿಂಡಿ ಮಾಡಿಬಿಡ್ತೀನಿ. ಕೆಲವು ಸತಿ ಅರ್ಧ ಅಂದರೆ ಸ್ವಲ್ಪ ಪ್ರಿಪೇರ್ ಮಾಡಿ ಬಂದಿರ್ತೀನಿ, ಇಲ್ಲಾಂದರೆ ಫುಲ್ಲೇ ತಿಂಡಿ ಮಾಡಿಬಿಡ್ತೀನಿ. ಈ ರೀತಿ ಎಲ್ಲ ಪ್ಲ್ಯಾನ್ ಮಾಡ್ಕೋತಾ ಇರ್ತೀನಿ. ಯಾಕೆಂದರೆ ಹಸ್ಬೆಂಡು ಬೇಗ ಸೈಟ್ ಹತ್ರ ಹೋಗ್ತಾರಲ್ವ, ಅವ್ರಿಗೂ ವೇಟ್ ಮಾಡ್ಸೋಕ್ಕೆ ಇಷ್ಟ ಆಗಲ್ಲ. ಸೊ ಅವ್ರನ್ನ ಕಳಿಸಿ, ಇಲ್ಲಾಂದರೆ ಸ್ವಲ್ಪ ಅರ್ಧಂಬರ್ಧ ಕೆಲಸ ಮಾಡಿ ಆಮೇಲೆ ಬಂದು ರಂಗೋಲಿ ಹಾಕೋದು, ಸುಮಾರೊಂದು 1-1.5 ಗಂಟೆ ಟೈಮ್ ವಾಕಿಂಗ್ ಮಾಡೋದು, ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡೋದು, ಫಿಲಮ್ಸ್ ನೋಡೋದು, ನಾನೇನಾದರೂ ಓದೋದು, ಸೊ ಈ ರೀತಿ ಎಲ್ಲ ಶೆಡ್ಯೂಲ್ ಆಗ್ತಾಯಿದೆ. ಜೊತೆಗೆ ನನಗೆ ಈ ನಡುವೆ ಸ್ವಲ್ಪ ಟೈಮ್ ಜಾಸ್ತಿ ಸಿಗುತ್ತಲ್ವ, ಕೆಲ್ಸಕ್ಕೆ ಹೋಗ್ತಾ ಇಲ್ವಲ್ಲ, ಹಾಲಿಡೇ ಇರೋದ್ರಿಂದ ಸ್ವಲ್ಪ ಹೆಲ್ದಿ ವರ್ಷನ್ ಮಾಡೋಕ್ಕೆ ಸ್ವಲ್ಪ ಟೈಮ್ ಚೆನ್ನಾಗಿ ಸಿಗ್ತಾಯಿದೆ. ಹೋದ ವ್ಲಾಗಲ್ಲೂ ತೋರಿಸಿದ್ನಲ್ಲ, ಪಾಲಕ್ನ ಯೂಸ್ ಮಾಡಿಕೊಂಡು ಚಪಾತಿ ಮಾಡಿದ್ದೆ. ಆ ರೀತಿಯೇ ಎಷ್ಟೊಂದು ಹೆಲ್ದಿ ವರ್ಷನ್ಸ್ನ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಎಷ್ಟಾಗುತ್ತೋ ಅಷ್ಟು. ನೆಕ್ಸ್ಟ್ ಇವತ್ತು ರಂಗೋಲಿ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸುಮಾರು ಜನ ನಾನು ಒಂದು ಹೇಳಿದ್ದೆ, ಹೋದ ವ್ಲಾಗಲ್ಲಿ ಹೇಳಿದ್ದೆ, ತುಂಬ ರೆಸ್ಪೆಕ್ಟ್ ಕೊಡೋದು ಇಂಪಾರ್ಟೆಂಟು ಲೈಫಲ್ಲಿ, ನಮಗೆ ರೆಸ್ಪೆಕ್ಟ್ ಸಿಗೋದು ಇಂಪಾರ್ಟೆಂಟು ಅಂತ. ಎಷ್ಟು ಜನ ಕೇಳಿದಿದ್ದು, ನಮಗೆ ಎಷ್ಟೊಂದು ಜನ ರೆಸ್ಪೆಕ್ಟೇ ಕೊಡಲ್ಲ, ನಮ್ಮನ್ನು ಚೆನ್ನಾಗಿ ಟ್ರೀಟ್ ಮಾಡಲ್ಲ, ಅವ್ರನ್ನ ಹೇಗೆ ಇಗ್ನೋರ್ ಮಾಡೋದು ಅಂತ. ಲೈಫಲ್ಲಿ ನಾವು ಯಾವಾಗಲೂ ತಲೆಯಲ್ಲಿ ಏನು ನೆನ್ಪಿಟ್ಕೋಬೇಕು ಅಂದರೆ, ಪ್ರತಿಯೊಬ್ಬರು ನಮಗೆ ಇಂಪಾರ್ಟೆಂಟ್ ಅಲ್ಲ. ತುಂಬ ಅಂದರೆ ತುಂಬ ಕಡಿಮೆ ಜನ ನಮ್ಮ ವೆಲ್ ವಿಷರ್ಸ್, ಶ್ರೇಯೋಭಿಲಾಷಿಗಳು ಅಂತ ಇರ್ತಾರಲ್ಲ, ತುಂಬ ಕಡಿಮೆ. ನಾವೇನಾದರೂ ಸಕ್ಸಸ್ ಕಂಡಾಗ ನಮ್ಮ ಜೊತೆ ಅವರು ಖುಷಿ ಪಡೋದು, ನಮಗೇನಾದ್ರು ನೋವಿದ್ದಾಗ ಅವರೂ ಸ್ವಲ್ಪ ಸಮಾಧಾನ ಮಾಡೋಕ್ಕೆ ಬರೋದು ತುಂಬ ಕಡಿಮೆ ಜನನೇ ಸಿಗೋದು. ನಮಗೆ ನೋವು ಜಾಸ್ತಿ ಆಗಿದ್ರೆ, ನಮಗೆ ನೋವು ಪಡ್ತಾಯಿದ್ರೆ, ಅಯ್ಯೋ ಇವ್ರಿಗೂ ಆಗಿದೆ ಒಳ್ಳೇದಾಯಿತು, ಅಥವಾ ನಾವೇನಾದ್ರು ಸಕ್ಸಸ್ ಕಾಣ್ತಾ ಇದ್ದೀವಿ ಅಂದರೆ ಹೊಟ್ಟೆ ಕಿಚ್ಚು ಪಡುವಂಥ ಜನಗಳೇ ಜಾಸ್ತಿ. ಸೊ ಆ ಥರದ್ರಲ್ಲಿ ನಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ ಯಾರ್ಯಾರು ಹೇಗೆ ಹೇಗೆ ಅಂತ. ಸೊ ಅದ್ರ ಪ್ರಕಾರ ನಮ್ಮ ಟ್ರೀಟ್ಮೆಂಟು ಅವ್ರಿಗೆ ಆ ಥರನೇ ಇರಬೇಕು. ಅವ್ರು ಏನಾದ್ರು ನಿಜವಾಗ್ಲೂ ಜೆನ್ಯೂನಾಗಿ ನಮಗೆ ಒಳ್ಳೆಯವರು, ನಮಗೆ ಒಳ್ಳೆಯದೇ ಬಯಸ್ತಾರೆ, ಆ ಥರ ಜನಗಳಿದ್ದರೆ ಅವ್ರನ್ನ ಯಾವತ್ತೂ ಕಳ್ಕೊಬೇಡಿ, ತುಂಬ ಚೆನ್ನಾಗಿ ನೋಡ್ಕೊಳ್ಳಿ. ನಾನು ಅದೇ ಹೇಳ್ತೀನಲ್ಲ, ಅಂಥ ಜನಗಳು ಸಿಕ್ಕೋದೇ ಕಷ್ಟ. ಬಟ್ ಇನ್ ಕೇಸ್ ಅವ್ರೇನಾದರೂ ನಮಗೆ ಸ್ವಲ್ಪ ಬ್ಯಾಕ್ ಬಿಚ್ಚಿಂಗ್ ಥರ ಮಾಡ್ತಿದ್ದಾರೆ, ಮುಂದೆ ಚೆನ್ನಾಗಿದ್ದು ಹಿಂದೆ ಏನೇನೋ ಯೋಚನೆ ಮಾಡೋದು, ನಮ್ಮ ಬಗ್ಗೆ ಏನೇನೋ ಮಾತಾಡೋದು, ಆ ಥರ ಎಲ್ಲ ಮಾಡ್ತಿದ್ದಾರೆ ಅಂದರೆ. ಯಾಕೆಂದರೆ ನಾನು ಸುಮಾರು ಸರ್ತಿ ನನ್ನ ಫ್ರೆಂಡ್ಸ್ ಜೊತೆ ಎಲ್ಲ ಮಾತಾಡ್ಬೇಕಾದ್ರೆ ಹೇಳಿದ್ದೀನಿ, ತುಂಬ ಚೆನ್ನಾಗಿರ್ತಾರೆ ಶ್ವೇತಾ, ಅದೇ ಅಂತಿರ್ತಾರೆ, ಶ್ವೇತಾ ಎಷ್ಟು ಚೆನ್ನಾಗಿರ್ತಾರೆ ನಮ್ಮ ಮುಂದೆ ಎಲ್ಲ, ಹಿಂದೆ ಹೋಗಿ ಈ ಥರ ಎಲ್ಲ ಚುಚ್ಚಿ ಚುಚ್ಚಿ ಮಾತಾಡ್ತಾರೆ ಅಂತ ಹೇಳ್ತಾರೆ. ಆಮೇಲೆ ಒಬ್ಬ ನನ್ನ ಫ್ರೆಂಡೇ ಅವಳು, ಅವಳಿಗೆ ಮದುವೆಯಾಗಿ 11 ವರ್ಷ ಆಯಿತು, ಪಾಪ ಮಕ್ಕಳಾಗಲಿಲ್ಲ. ಅವಳಿಗೆ ಎಷ್ಟು ಚುಚ್ಚಿ ಚುಚ್ಚಿ ಮಾತಾಡ್ತಾರೆ ಅಂದರೆ ಜನಗಳು, ಅವಳಿಗೆ ಏನೂ ಪ್ರಾಬ್ಲಮ್ ಇಲ್ಲ, ಅವ್ರಿಗಾಗಿ ಅವ್ರ ಹಸ್ಬೆಂಡ್ಗಾಗಿ ಏನೂ ಪ್ರಾಬ್ಲಮ್ ಇಲ್ಲ, ಎಲ್ಲ ಟ್ರೀಟ್ಮೆಂಟ್ ತೊಗೋತಾ ಇದ್ದಾರೆ, ಏನೇನೋ ಟೆಸ್ಟ್ಗಳು ಎಲ್ಲ ಮಾಡಿಸ್ಕೋತಾ ಇದ್ದಾರೆ. ಬಟ್ ಆಡ್ಕೊಳ್ಳೋ ಜನಗಳು ಹೇಗೆ ಅವ್ರಿಗೆ ಚುಚ್ಚಿ ಮಾತಾಡ್ತಾರೆ ಅಂದರೆ, ನಾನು ಅದೇ ಅವಳು ನನ್ನ ಹತ್ರ ಫೋನ್ ಮಾಡಿ ಹೇಳ್ತಾನೆ ಇರ್ತಾಳೆ, ಸ್ವಲ್ಪ ಕ್ಲೋಸ್ ಫ್ರೆಂಡೇ, ಡಿಗ್ರಿ ಫ್ರೆಂಡು ಆಯಿತಾ. ಎಷ್ಟು ವರ್ಷ ಆಯಿತು ಮದುವೆಯಾಗಿ ನೋಡಿ, ನನಗೆ ಆಲ್ಮೋಸ್ಟು ಮದುವೆಯಾಗಿ 15 ವರ್ಷ ಆಗಿದೆ ಅಂದರೆ ಅವಳು ನನಗಿಂತ 4 ವರ್ಷ ಲೇಟ್, 11 ವರ್ಷ ಆಯಿತು ಅವಳು ಮದುವೆಯಾಗಿ. ಸೊ ಮಕ್ಕಳೇ ಆಗ್ತಿಲ್ಲ, ಬೇಜಾರು ಮಾಡ್ಕೋತಾಳೆ. ಅವ್ರ ಹಸ್ಬೆಂಡು, ಅವ್ರ ಅತ್ತೆ ಮಾವ ಎಲ್ಲರೂ ಸಪೋರ್ಟ್ ಮಾಡ್ತಾರೆ ಅವಳಿಗೆ, ಇಲ್ಲ ಪರವಾಗಿಲ್ಲ, ಆಗದೇ ಇದ್ದರೂ ಪರವಾಗಿಲ್ಲ ಬಿಡು, ಅದನ್ನೇ ಇಂಪಾರ್ಟೆಂಟ್ ಅಲ್ಲ, ನೀನು ಚೆನ್ನಾಗಿರು, ನೀನು ನೆಮ್ಮದಿಯಾಗಿರು ಅಂತ ಅತ್ತೆ ಮಾವ ಅಪ್ಪ ಅಮ್ಮ ಹಸ್ಬೆಂಡು ಮೇನಾಗಿ ಎಲ್ಲರೂ ಸಪೋರ್ಟ್ ಮಾಡ್ತಾರೆ. ಬಟ್ ರಿಲೇಟಿವ್ಸು, ಅವ್ರಿಗೆ ನೇಬರ್ಸು ಇಂಥವರೆಲ್ಲ ಎಷ್ಟು ಚುಚ್ಚು ಚುಚ್ಚಿ ಮಾತಾಡ್ತಾರೆ ಅಂದರೆ ಅವಳಿಗೊಂಥರ ಬೇಜಾರಾಗೋಗಿದೆ. ಸೊ ಆ ಥರ ಪ್ರತಿಯೊಬ್ಬರ ಲೈಫಲ್ಲೂ ಒಂದಲ್ಲ ಒಂದು ಪರ್ಸನ್ನ, ಎಷ್ಟೊಂದು ಜನರನ್ನ ನಾವು ಅವಾಯ್ಡ್ ಮಾಡಲೇಬೇಕು, ಬೇರೆ ಆಪ್ಷನ್ನೇ ಇಲ್ಲ. ನಾವು ನೆಮ್ಮದಿಯಾಗಿರಬೇಕು ಅಂದರೆ ಅವ್ರನ್ನ ಇಗ್ನೋರ್ ಮಾಡಿಕೊಂಡೇ ಲೈಫ್ನ ಮುಂದೆ ಹೋಗ್ತಾ ಇರಬೇಕು. ಎಷ್ಟೊಂದು ಜನ ಕೇಳಿದ್ರಿ ಹೇಗೆ ಇಗ್ನೋರ್ ಮಾಡೋದು ಹೇಳಿ ಅಂತ. ಕೆಲವು ಸತಿ ಏನಾಗುತ್ತೆ ಅಂದರೆ ಒಂದೇ ಮನೇಲಿದ್ದರೂ ಕೂಡ ಇಬ್ಬರು ಕಂಡ್ರೆ ಆಗಲ್ಲ, ಆದರೂ ಜೊತೇಲಿ ಇರಬೇಕಾಗುತ್ತೆ. ಎಷ್ಟೊಂದು ಸಿಚುವೇಶನ್ಸ್ ನಾನು ಕೇಳಿದ್ದೀನಲ್ಲ, ಎಲ್ಲ ನನಗೆ ಈ ಥರ ಅನುಭವ ಎಲ್ಲ ನನ್ನ ಫ್ರೆಂಡ್ಸ್ ಜೊತೆ ಮಾತಾಡ್ತಿರ್ತೀನಿ, ಎಲ್ಲ ಅನುಭವ ಇರೋ ಫ್ರೆಂಡ್ಸೂ ನನಗೆ ಸಿಕ್ಕಿದ್ದಾರೆ ಆಯಿತಾ. ಅವರೆಲ್ಲ ಹೇಳ್ಕೊತಾ ಇರ್ತಾರೆ ಒಂದೇ ಮನೇಲಿ ಇರಬೇಕು, ಅತ್ತೆ ಸೊಸೆ ಜಗಳ ಆಡ್ತಿರ್ತಾರೆ, ಇಲ್ಲ ಹಸ್ಬೆಂಡ್ ವೈಫನ್ನೇ ಕಷ್ಟ ಇದಾಗ್ತಿರತ್ತೆ, ಅಥವಾ ಕೆಲವು ಸರ್ತಿ ಈ ಮದುವೆ ಆಗದೆ ಇರೋ ಟೈಮಲ್ಲಿ ನಮ್ಮ ಹಸ್ಬೆಂಡ್ ನನ್ನ ಫ್ರೆಂಡ್ಸ್ ಮಕ್ಕಳು ಆಯಿತಾ, ಅವರೂ ಅಷ್ಟೇ ಅಪ್ಪ ಅಮ್ಮ ಅಮ್ಮನ ಜೊತೆ ಜಗಳ ಮಾಡ್ತಿರ್ತಾರೆ, ಈ ಥರ ಎಲ್ಲ ಕ್ಲ್ಯಾಶಸ್ ಇರುತ್ತೆ. ಸೊ ಇಂಥದ್ದೆಲ್ಲ ಚಿಕ್ಕ ಪುಟ್ಟ ಹೆಂಗೋ ಸಾಲ್ವ್ ಮಾಡ್ಕೋಬೋದು, ಅದನ್ನೆಲ್ಲ ದೊಡ್ಡದು ಅಂತ ಮಾಡ್ಕೊಳಕ್ಕಾಗಲ್ಲ. ಯಾಕಂದರೆ ಒಂದೇ ಮನೇಲಿ ಇರ್ತೀವಿ ಅಂದರೆ ಆದಷ್ಟು ಬೇಗ ಅದನ್ನು ಸಾಲ್ವ್ ಮಾಡ್ಕೊಂಡು ಮುಂದೆ ಹೋಗೋದು ಇಂಪಾರ್ಟೆಂಟ್ ಆಗುತ್ತೆ. ಇನ್ ಕೇಸ್ ಅವ್ರ ಜೊತೆನೂ ಸಾಲ್ವ್ ಆಗಿಲ್ಲ ಅಂದರೆ ಇಗ್ನೋರ್ ಮಾಡಿಕೊಂಡು ಮುಂದೆ ಲೈಫ್ ನೋಡ್ಕೋಬೇಕಾಗತ್ತೆ. ಅದನ್ನೇ ಕೊರ್ಕೊಂಡು ಕೂತ್ಕೊಂಡ್ರೆ ಏನೂ ಪ್ರಯೋಜನ ಆಗಲ್ಲ. ಫಸ್ಟು ನಮ್ಗೆ ಈ ಕೆಲವು ಪಾಯಿಂಟ್ಸ್ ಹೇಳ್ತೀನಿ, ಅದನ್ನು ನೆನ್ಪಿಟ್ಕೊಳ್ಳಿ. ಯಾವುದನ್ನ ಪರ್ಸನ್ ಜೊತೆ ನಾವು ಏನಾನ ಇಷ್ಟ ಆಗ್ತಿಲ್ಲ ಅವ್ರ ಜೊತೆ ಅಂದರೆ ಪ್ಲೀಸ್ ಅದನ್ನು ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ಕೊಳ್ಳಿ. ವಿಪರೀತ ನೀವೇ ಟ್ರೈ ಮಾಡಿ, ಅವ್ರಿಗೋಸ್ಕರ ಅಲ್ಲ, ಅವ್ರ ಜೊತೆ ರಿಲೇಷನ್ಶಿಪ್ ನಿಮ್ಗೆ ಇಷ್ಟ ಅಂತ ಅಲ್ಲ. ಒಂದು ನಾವು ನೆಮ್ಮದಿಯಾಗಿರಬೇಕು ಅಂದರೆ ಆದಷ್ಟು ಜಗಳ ಆಡೋದು, ನೆಗೆಟಿವ್ ಪರ್ಸನ್ಸ್ ಜೊತೆ ಇರೋದು ಇವೆಲ್ಲ ಕಡಿಮೆ ಮಾಡಿಕೊಂಡ್ರೆ, ನೆಗೆಟಿವಿಟಿ ಕಡಿಮೆ ಮಾಡಿಕೊಂಡ್ರೇ ಒಳ್ಳೆಯದು. ಆ ಒಂದು ಇಂಟೆನ್ಷನಿಂದ ನಾವು ಆದಷ್ಟು ಜಗಳಗಳನ್ನ, ಮನಸ್ತಾಪವನ್ನು ಕಡಿಮೆ ಮಾಡಿಕೊಂಡು ಸಾಲ್ವ್ ಮಾಡಿಕೊಂಡು ನೆಮ್ಮದಿಯಾಗಿ ಇರೋಕ್ಕೇ ಟ್ರೈ ಮಾಡಬೇಕು. ಆದಷ್ಟು 100% ಟ್ರೈ ಮಾಡಿ, ನಿಮ್ಮ ಕೈಯಿಂದ ಎಷ್ಟಾಗುತ್ತೋ ಅಷ್ಟು, ಅವ್ರಿಗೋಸ್ಕರ ಅಲ್ಲ, ನಮ್ಮ ನೆಮ್ಮದಿಗೋಸ್ಕರ. ಇನ್ ಕೇಸ್ ನೀವು ಎಷ್ಟೇ ಟ್ರೈ ಮಾಡಿದ್ರು ಅವ್ರ ಸೈಡಿಂದ ಏನೇ ಚೇಂಜಸ್ ಇಲ್ಲ ಅಂದಾಗ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ಇವತ್ತು ನಾನು ಏನು ಟಿಪ್ಸ್ ಹೇಳ್ತೀನಿ ಅದನ್ನು ಫಾಲೋ ಮಾಡಿ, ಇಗ್ನೋರ್ ಮಾಡೋಕ್ಕೆ ಟ್ರೈ ಮಾಡಿ. ಯಾವ ರೀತಿ ಇಗ್ನೋರ್ ಮಾಡಬೇಕು ಅಂದರೆ, ಇವೆಲ್ಲ ಸಣ್ಣ ಪುಟ್ಟ ಟಿಪ್ಸೇನೆ, ಬಟ್ ತುಂಬ ಹೆಲ್ಪ್ ಆಗುತ್ತೆ. ಕೆಲವು ಸತಿ ಮದುವೆಗಳ್ಗೆ ಹೋದಾಗ, ಫಂಕ್ಷನ್ಗಳ್ಗೆ ಹೋದಾಗ ನನ್ನ ಫ್ರೆಂಡ್ಸ್ ನನಗೆ ಅವ್ಳಿಗೆ ಮಗು ಆಗಿಲ್ಲ ಅಂತ ಹೇಳಿದ್ನಲ್ಲ, ಅವಳು ಇದನ್ನು ಫಾಲೋ ಮಾಡ್ತಾಳಂತೆ. ಅವಳು ಫೋನ್ ಮಾಡಿದಾಗ ಇದನ್ನು ಹೇಳ್ತಾಯಿದ್ಲು, ಯಾರನ್ನ ಸಿಗ್ತಾರಲ್ವೇನೆ ಈ ಥರ ಕೊಂಕು ಮಾತಾಡೋರು ಸಿಗ್ತಾರಲ್ವ, ನಾನು ಈ ಥರ ಮಾಡಿಬಿಡ್ತೀನಿ, ಹಿಂಸೆ ಆಗುತ್ತೆ, ನಾನು ಅವ್ರ ಜೊತೆ ಕುತ್ಕೊಳ್ಳೋಕ್ಕೇ ಹಿಂಸೆ ಆಗುತ್ತೆ. ನಿಮಗೂ ಅನುಭವ ಆಗಿರುತ್ತೆ, ಯಾರಾನು ಕೆತ್ಕಿ ಕೆತ್ಕಿ ಮಾತಾಡೋದು, ಅಯ್ಯೋ ನಿನ್ನ ಮಗನಿಗೆ ಕೆಲಸ ಸಿಕ್ಕಿಲ್ವಾ, ನಿನ್ನ ಮಗನಿಗೆ ಮದುವೆ ಆಗಿಲ್ವಾ, ನಿನ್ನ ಮಗಳಿಗೆ ಮದುವೆ ಆಗಿಲ್ವಾ, ಅಯ್ಯೋ ನಿಮ್ಮ ಪರ್ಸೆಂಟೇಜ್ ಇಷ್ಟೇನಾ, ನಿಮ್ಮ ಮಗಳ ಪರ್ಸೆಂಟೇಜ್ ಇಷ್ಟೇನಾ, ನೀವು ಇನ್ನೂ ಮನೆ ಕಟ್ಕೊಂಡಿಲ್ವಾ, ನೀವು ಇನ್ನೂ ಕಾರ್ ತೊಗೊಂಡಿಲ್ವಾ. ಅಯ್ಯೋ ನಮ್ಮ ಲೈಫಲ್ಲಿ ನಾವೇ ಚೆನ್ನಾಗಿರ್ತೀವಿ, ಇರೋಷ್ಟು ದೇವ್ರು ಎಷ್ಟು ಕೊಟ್ಟಿರ್ತಾರೋ ಅಷ್ಟರಲ್ಲಿ ನಾವು ಚೆನ್ನಾಗೇ ಇರ್ತೀವಿ. ಬಟ್ ಇವ್ರುಗಳು ಮಾತಾಡಿ ಮಾತಾಡಿ ಯಾವ ಲೆವೆಲ್ಗೆ ಫೀಲಿಂಗ್ಸ್ ತರಿಸ್ಬಿಡ್ತಾರೆ ಅಂದರೆ, ಅಯ್ಯೋ ನಾವೇನೂ ಸಾಧಿಸೇ ಇಲ್ವೇನೋ ಲೈಫಲ್ಲಿ, ಒಂಥರ ನೆಗೆಟಿವಿಟಿನ ತುಂಬ ಮೂಟೆಗಟ್ಟಲೆ ತುಂಬಿಸಿ ಹೊರ್ಟೋಗ್ತಾರೆ. ಸೊ ಅದಕ್ಕೇ ಯಾರು ನಮ್ಮ ಲೈಫಲ್ಲಿ ಕರ್ಕೊಳ್ಳೋಕ್ಕೂ ಇಷ್ಟಪಡಬೇಡಿ. ಹೆಂಗೆ ಅವಾಯ್ಡ್ ಮಾಡಬೇಕು ಅಂದರೆ, ಇದಕ್ಕೆಲ್ಲ ಫಸ್ಟ್ ಪಾಯಿಂಟು ನೀವು ಸ್ಟ್ರಾಂಗ್ ಮೈಂಡೆಡ್ ಆಗಿರಬೇಕು. ಏನೇ ಆದರೂ ಕೂಡ ನಾನು ಕುಗ್ಗಬಾರ್ದು. ಈಗ ಫಸ್ಟ್ ಸ್ಟೆಪ್ ಏನು ಗೊತ್ತಾ, ಮನುಷ್ಯ ಹೇಗೆ ಅಂತ ಅರ್ಥ ಮಾಡ್ಕೊಳ್ಳಿ. ಒಂದು ಸತಿ ಅಲ್ಲ, ಎರಡು ಸತಿ ಅಲ್ಲ, ಮೂರ್ನಾಲ್ಕು ಸತಿ ಅರ್ಥ ಮಾಡ್ಕೊಳ್ಳೋಕೆ ಟ್ರೈ ಮಾಡಿ, ಅನಲೈಸ್ ಮಾಡಿ, ಇವ್ರು ಹೇಗೆ, ಇವ್ರು ಬೇಕು ಅಂತಲೇ ಚುಚ್ಚಿ ಮಾತಾಡ್ತಿದ್ದಾರಾ, ಅಥವಾ ಏನಾದರೂ ನಾವು ತಿದ್ಕೊಳ್ಳಿ ಅಂತ ಏನಾದರೂ ಕೆಲವು ಬೈಯೋರೆಲ್ಲ ಕೆಟ್ಟವರು ಅಂತಲ್ಲ, ಅದೂ ಅಷ್ಟೇ, ದೊಡ್ಡವ್ರು ಬೈತಾರೆ ಆಯಿತಾ, ನಾವು ತಿದ್ಕೊಳ್ಳಿ ಅಂತಲೇ ಬೈತಾರೆ. ಬಟ್ ಕೆಲವು ಸತಿ ಚುಚ್ಚಿ ಮಾತಾಡಿ ನಮಗೆ ನೋಯಿಸ್ಬೇಕು ಅಂತಲೇ ಇದು ಮಾಡೋರು ಇರ್ತಾರೆ. ಸೊ ಅಂಥವ್ರನ್ನ ಅವಾಯ್ಡ್ ಮಾಡಬೇಕು ಅಂದರೆ ಸ್ಟ್ರಾಂಗ್ ಮೈಂಡೆಡ್ ಆಗಿ ಇಂಪಾರ್ಟೆಂಟು. ನೆಕ್ಸ್ಟು ರೆಸ್ಪಾಂಡ್ ಮಾಡೋಕ್ಕೆ ಹೋಗಬೇಡಿ. ನಾವು ಎಷ್ಟು ರಿಯಾಕ್ಟು ರೆಸ್ಪಾಂಡು ಮಾಡೋಕ್ಕೆ ಹೋಗ್ತೀವಿ ಅದೆಲ್ಲ ನಮ್ಮ ಮನಃಶಾಂತಿ ಹಾಳಾಗೋದೆ. ಅವ್ರು ಏನನ ಅಂದ್ಕೊಳ್ಳಿ, ಏನನ ಅಂದ್ಕೊಳ್ಳಿ. ಕೆಲವು ಸತಿ ಏನಾಗುತ್ತೆ ಅಂದರೆ, ಅವ್ರು ನಾವು ಏನೂ ಅನ್ನಲ್ಲ ಅಂತ ವಿಪರೀತ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆಗ ಸ್ವಲ್ಪ ಕೊಡಿ ಆಯಿತಾ, ವಾಪಸ್ ಕೊಡಿ, ಅದು ಇಂಪಾರ್ಟೆಂಟ್. ಯಾಕೆಂದರೆ ನಾವು ತುಂಬ ಕೈ ಕೊಟ್ಕೊಂಡು ಕೂತ್ಕೊಂಡಿದ್ದೀವಿ ಅಂದರೆ ಓಕೆ ಇವಳೆಲ್ಲ ಸಹಿಸ್ಕೋತಾಳೆ ಅಂತ ಆಗುತ್ತೆ. ಇದೆಲ್ಲನೂ ನಮಗೆ ಸಿಚುವೇಶನ್ಸ್ ಹೇಗೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಆದಷ್ಟು ನಾವು ಶಾಂತವಾಗಿರೋದು ನಮ್ಮ ಮನಃಶಾಂತಿಗೆ ಹೆಲ್ಪ್ ಆಗುತ್ತೆ, ಸ್ವಲ್ಪ ಸ್ಟೇಬಲ್ ಆಫ್ ಮೈಂಡ್ ಇರುತ್ತೆ. ನೆಕ್ಸ್ಟು ತುಂಬ ಬ್ಯುಸಿ ಆಗೋಗಿ. ಎಷ್ಟು ಬ್ಯುಸಿಯಾಗಿ ಅಂದರೆ, ನೀವೇನೋ ಗೋಲ್ ಇಟ್ಕೊಂಡಿರ್ತೀರ, ನಿಮ್ಮ ಲೈಫಲ್ಲಿ ಏನೋ ಸಾಧಿಸ್ಬೇಕು ಅಂತ ಇರ್ತೀರಲ್ವ, ಅದ್ರ ಬಗ್ಗೆನೇ ವರ್ಕ್ ಮಾಡಿ. ನೀವು ಯಾವಾಗ ಅದ್ರ ಬಗ್ಗೆನೇ ಫೋಕಸ್ ಮಾಡಿಕೊಂಡು ಅದ್ರ ಬಗ್ಗೆನೇ ಥಿಂಕ್ ಮಾಡಿಕೊಂಡು ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ, ಈ ಸಣ್ಣ ಪುಟ್ಟ ಕಾಂಜಿ ಪಿಂಜಿ ಜನಗಳು ಅಂತ ಇರ್ತಾರಲ್ಲ, ಅಂಥವ್ರ ಬಗ್ಗೆ ಥಿಂಕ್ ಮಾಡೋಕ್ಕೆ ಟೈಮ್ ಇರಲ್ಲ. ಆದಷ್ಟು ನಾವು ಏನಾದ್ರು ಗೋಲ್ ಇಟ್ಕೋಬೇಕು ಆಯಿತಾ. ಆ ಗೋಲ್ ಇಲ್ಲ ಅಂದರೆ ಲೈಫಲ್ಲಿ ಲೈಫ್ ಲೀಡ್ ಮಾಡ್ತಾ ಇರೋದೇ ಅದು ಕರೆಕ್ಟಲ್ಲ. ಏನಾದರೂ ಒಂದು ಅಂದ್ಕೊಂಡಿರಬೇಕು, ಈ ಥರ ಬರೀ ಕೆರಿಯರ್ ಅಂತಲ್ಲ, ನಾನು ಕರೆಕ್ಟಾಗಿ ಲೈಫ್ ಲೀಡ್ ಮಾಡಬೇಕು, ಟೆನ್ಷನ್ ಮಾಡ್ಕೋಬಾರ್ದು, ಮಕ್ಕಳನ್ನ ಚೆನ್ನಾಗಿ ಓದ್ಕೋಬೇಕು, ಈ ಥರ ಏನಾದರೂ ಒಂದು ಡೈಲಿ ಬೇಸಿಸಲ್ಲೂ ಟಾರ್ಗೆಟ್ ಇಟ್ಕೊಂಡು ಈ ರೀತಿ ಮಾಡಿಕೊಂಡು ಅದರ ಪ್ರಕಾರನೇ ವರ್ಕ್ ಮಾಡಿಕೊಂಡು ಟು do list ಮಾಡಿಕೊಂಡು ಫುಲ್ ನಾನು ಏನು ಅಂದ್ಕೊಂಡಿದ್ದೀನಿ ಅದ್ರ ಪ್ರಕಾರನೇ ಕೆಲಸ ಮಾಡ್ಕೊಂಡು ಹೋಗ್ತಾಯಿದ್ರೆ ಇವ್ರಿಗೆಲ್ಲರ ಬಗ್ಗೆ ಯೋಚನೆ ಮಾಡೋಕ್ಕೆ ಇಷ್ಟೂ ಟೈಮ್ ಇರಲ್ಲ. ನೆಕ್ಸ್ಟು ಶಾರ್ಟಾಗಿ ನಾನು ಇವತ್ತಿನ ತಿಂಡಿಗೆ ಪಲಾವ್ ಮಾಡಿದ್ದೆ. ಎಣ್ಣೆ ಹಾಕಿ ಬೀನ್ಸ್ ಕಟ್ ಮಾಡ್ಕೊಂಡಿರೋದು ಹಾಕಿ ಬೇಗನೆ ಮಾಡಿಬಿಡ್ತೀನಪ್ಪ. ನನಗೆ ಪಲಾವ್ ಅಂದರೆ ಬೇಗ ಆಗುವಂಥ ರೆಸಿಪಿ. ಸ್ವಲ್ಪ ಬೀನ್ಸ್ ಕಟ್ ಮಾಡ್ಕೊಂಡು ಹಾಕಿದ್ದೀನಿ, ಟೊಮ್ಯಾಟೊ ಒಂದು 4-5 ಹಾಕಿದ್ದೀನಿ. ಈ ಮಿಕ್ಸಿಗೆ ಪುದೀನ, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಕಾಯಿ, ಈರುಳ್ಳಿ ಮತ್ತು ಚಕ್ಕೆ, ಲವಂಗ, ಸೋಂಪು ಇದಿಷ್ಟನ್ನು ಹಾಕಿದ್ದೀನಿ. ಒಗ್ಗರಣೆಗೆ ಕಸೂರಿ ಮೇಥಿನೂ ಹಾಕಿದ್ದೀನಿ. ಜಸ್ಟ್ ಒಂದು 10 ಮಿನಿಟ್ಸಲ್ಲಿ ಮಾಡ್ಕೋಬೋದಾಯ್ತಾ. ಇದು ಬೀನ್ಸ್ ಕಟ್ ಮಾಡೋದೇ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಇಲ್ಲಾಂದರೆ ಪ್ರಿಪ್ರೇಷನ್ ಟೈಮು, ಕುಕ್ಕಿಂಗ್ ಟೈಮು ಎಲ್ಲ ಕಡಿಮೆನೇ. ಆಮೇಲೆ ನೀವು ಯಾವಾಗಲೇ ರೈಸ್ ಐಟಮ್ ಮಾಡಿದ್ರು ಮಸಾಲೆನ ಚೆನ್ನಾಗಿ ಬೇಯಿಸಿ, ಎಣ್ಣೆಲಿ ನೀವು ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀರೋ ಅಷ್ಟು ಚೆನ್ನಾಗಿ ಪಲಾವ್ದು ಅರೋಮಾ, ಫ್ರೇಗ್ರೆನ್ಸ್ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ. ನಾವು ಬೇಗ ಬೇಗ ಎಲ್ಲ ಮಸಾಲೆ ಹಾಕ್ಬಿಟ್ಟು ಅಕ್ಕಿ ಹಾಕಿ ನೀರು ಹಾಕಿ ಕೂಗಿಸ್ಬಿಟ್ರೆ ಅದು ಟೇಸ್ಟ್ ಚೆನ್ನಾಗೇ ಬರಲ್ಲ. ಕರೆಕ್ಟಾಗಿ ಟೇಸ್ಟ್ ಬರಬೇಕು ಅಂದರೆ ಮಸಾಲೆ ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಬೇಕು. ಸ್ವಲ್ಪ ಟೈಮ್ ತೊಗೊಳುತ್ತೆ. ನೀವು ನಾನು ಯಾವಾಗಲೂ ಹೇಳ್ತೀನಲ್ಲ, ನಿಧಾನಕ್ಕೆ ಮಾಡೋ ರೆಸಿಪೀಸು ಅದರ ಮಜಾನೇ ಬೇರೆ. ಎಲ್ಲ ಫ್ಲೇವರ್ಸು ಬಿಟ್ಕೊಳ್ಳುತ್ತೆ. ಪಲಾವು, ಬಿರಿಯಾನಿ ಮತ್ತು ಗೀ ರೈಸು, ಫ್ರೈಡ್ ರೈಸು ಇದೆಲ್ಲ ಏನು ಅಂದರೆ ಫ್ಲೇವರ್ಸ್ ಎಲ್ಲ ಚೆನ್ನಾಗಿ ಬಿಟ್ಕೊಂಡ್ರೇ ಈ ರೈಸ್ ಐಟಮ್ ಚೆನ್ನಾಗಾಗೋದು. ಸೊ ಅದಕ್ಕೇ ಎಲ್ಲ ಬಿಟ್ಕೊಂಡಾದಮೇಲೆ ಕ್ಯಾರೆಟ್ ಹಾಕಿದ್ದೀನಿ, ಪುದೀನ ಹಾಕಿದ್ದೀನಿ. ಸೊ ಇದನ್ನೆಲ್ಲ ಚೆನ್ನಾಗಿ ಬಾಡಿಸಿ, ಪುದೀನ ತುಂಬ ಇತ್ತು ಆ್ಯಕ್ಚುಲಿ, ಅದಕ್ಕೆ ಪುದೀನ ಬಾತ್ ಮಾಡೋಣ ಅಂತಲೇ ಮಾಡ್ತಾಯಿದ್ದೀನಿ. ರುಬ್ಬೋಕ್ಕೂ ಸ್ವಲ್ಪ ಯೂಸ್ ಮಾಡ್ಕೊಂಡಿದ್ದೆ. ಈ ರೀತಿ ನನ್ನ ಮಗಳು ಬಿಡಿಸ್ಕೊಟ್ಟಿದ್ರು ಆಯಿತಾ. ಬಿಡಿಸಿ ಇಟ್ಟಿರು ಅಂದರೆ ಅವಳು ನಾನು ಒಂದು ವಾರ ಯೂಸ್ ಮಾಡೋಣ ಬಿಡಿಸಿಟ್ಟಿರು ಅಂತ ಹೇಳಿದ್ರೆ ನೀಟಾಗಿ ಒಂದು ದೊಡ್ಡ ಕಟ್ಟನ್ನ ತೊಳೆದಿಟ್ಬಿಟ್ಟಿದ್ದಾಳೆ. ಅದು ಸ್ಟೋರ್ ಮಾಡೋದು ಕಷ್ಟ ಆಗುತ್ತೆ ಅಂದರೆ ಅದಕ್ಕೆ ಪುದೀನ ಬಾತೆ ಮಾಡಿಬಿಡೋಣ, ಸ್ವಲ್ಪ ಜಾಸ್ತಿ ಪುದೀನ ಹಾಕಿ ಅಂತ ಮಾಡ್ತಾಯಿದ್ದೀನಿ. ಜಸ್ಟ್ ಒಂದೂವರೆ ಗ್ಲಾಸಷ್ಟು, ಒಂದೂವರೆ ಪಾವಷ್ಟು ನಾನು ಅಕ್ಕಿನ ಯೂಸ್ ಮಾಡ್ಕೊಂಡಿದ್ದೀನಿ. ತೊಳೆದು ಒಂದು 10 ನಿಮಿಷ ನೆನೆಸಿದ್ದೆ ಅಷ್ಟೇ. ಅದನ್ನು ಹಾಕಿ ಈ ಎಣ್ಣೆಯಲ್ಲಿ ಅಕ್ಕಿನೂ ಫ್ರೈ ಮಾಡೋದ್ರಿಂದ ಉದುದ್ರಾಗಿ ಚೆನ್ನಾಗಾಗುತ್ತೆ. ಎಣ್ಣೆಗೆ ಈಗ ನೀರು ಹಾಕ್ತೀರಾ ಅಲ್ವಾ, ಚೆನ್ನಾಗಿ ಫ್ರೈ ಆದಮೇಲೆ ಈಗ ಈ ಸ್ಟೇಜಲ್ಲಿ ಲಿಡ್ನ ಕ್ಲೋಸ್ ಮಾಡಿ, ಈ ನೆನ್ಪಿಟ್ಕೊಳ್ಳಿ ನಾನು ಹೇಳೋದನ್ನು, ಈ ಸ್ಟೇಜಲ್ಲಿ ಲಿಡ್ನ ಕ್ಲೋಸ್ ಮಾಡಿ ಮೀಡಿಯಮ್ ಫ್ಲೇಮಲ್ಲಿ 10 ನಿಮಿಷ ಬಿಟ್ಬಿಡಿ ಅಥವಾ 7 ನಿಮಿಷ ಬಿಡಿ ಆಯಿತಾ. 7 ನಿಮಿಷ ಕರೆಕ್ಟ್ ಇರುತ್ತೆ. ಆ ಅಕ್ಕಿಗೆ ಆ ಫ್ಲೇವರ್ಸ್ ಅನ್ನೋದು ಎಷ್ಟು ಚೆನ್ನಾಗಿ ಇಟ್ಕೊಳ್ಳುತ್ತೆ ಗೊತ್ತಾ. ಸೊ ಇದೆಲ್ಲ ಚಿಕ್ಕ ಪುಟ್ಟ ಟಿಪ್ಸ್ನ ಫಾಲೋ ಮಾಡೋದ್ರಿಂದ ನಾವು ಮಾಡುವಂಥ ರೆಸಿಪಿ ತುಂಬ ಚೆನ್ನಾಗಿರುತ್ತೆ. ನಾನು ಈ ರೀತಿನ ಟ್ರಯಲ್ ಆ್ಯಂಡ್ ಎರರ್ ಮೆಥಡಿಂದನೇ ಕಲ್ತಿರೋದು. ಸೊ ಆಗ ರೆಸಿಪಿ ತುಂಬ ಚೆನ್ನಾಗಾಗುತ್ತೆ, ಖುಷಿಯಾಗುತ್ತೆ ನಿಮಗೆ, ಹೌದು ಇದು ಮಾಡಿದ್ದು ಖುಷಿ ಆಯಿತು ಅಂತ. ನೋಡಿ, ಲಿಡ್ನ ಕ್ಲೋಸ್ ಮಾಡಿ ಇಟ್ಟಿದ್ದೆ, ಎಣ್ಣೆ ಎಲ್ಲ ತೇಲ್ ಬಂದಿರುತ್ತೆ. ಅಕ್ಕಿ ಒಂದು 5-10% ಬೆಂದಿರುತ್ತೆ ನೋಡಿ, ಈ ರೀತಿ ಆಗಿರುತ್ತಲ್ವ. ಈಗ ನೀರು ಹಾಕಿ ಆಮೇಲೆ ಕಂಪಲ್ಸರಿ ಕುದಿಯೋ ಸ್ಟೇಜಲ್ಲಿ ಟೇಸ್ಟ್ ನೋಡಿ. ಸ್ವಲ್ಪ ಸಮುದ್ರದ ನೀರು ಥರ ಉಪ್ಪು ಉಪ್ಪಾಗಿರಬೇಕು, ಇಲ್ಲಾಂದರೆ ಪಲಾವ್ ಕೆಟ್ಟೋದಂಗೆ ಆಗುತ್ತೆ. ಜಾಸ್ತಿನೂ ಉಪ್ಪು ಇರಬಾರ್ದು, ನೋಡ್ಕೊಳ್ಳಿ. ಅದನ್ನು ಟೇಸ್ಟ್ ನೋಡಿ ಆಮೇಲೆ ಕುದಿಯೋ ಸ್ಟೇಜಲ್ಲಿ ಲಿಡ್ನ ಕ್ಲೋಸ್ ಮಾಡಿ ಒಂದೇ ಒಂದು ವಿಸಿಲ್, ನಮ್ಮ ಕುಕ್ಕರ್ ಒಂದು ವಿಸಿಲ್ ಬಂದರೆ ಸಾಕು. ಆಮೇಲೆ ಸರ್ವ್ ಮಾಡಿದ್ರೆ ಆಯಿತು. ಇವತ್ತಂತೂ ಬ್ಯಾಲೆನ್ಸ್ಡ್ ಮೀಲ್ಸ್ ಅಂತಲೇ ಹೇಳ್ಬೋದು. ಮುಂದೆ ತೋರಿಸ್ತೀನಿ ಪ್ಲೇಟಲ್ಲಿ ಹೇಗೆ ನಾನು ಮಾಡಿ ಡೆಕೋರೇಷನ್ ಮಾಡಿದ್ದೆ ಅಂತ.
ಸೌತೆಕಾಯಿ ಇಟ್ಟಿದ್ದೆ, ಪಲಾವ್ ಇಟ್ಟಿದ್ದೆ, ಆಮೇಲೆ ಮೊಸರು ಬಜ್ಜಿ ಮತ್ತು ಸ್ಪ್ರೌಟ್ಸು. ಈ ನಡುವೆ ಒಂದು ಚಿಕ್ಕ ಬೌಲಷ್ಟು ಮೊಳಕೆ ಕಟ್ಟಿಸಿರೋ ಕಾಳು ಇಟ್ಬಿಟ್ಟಿದ್ದೀನಿ, ಹೆಸರು ಕಾಳು ಇಟ್ಟಿರ್ತೀನಿ. ನನ್ನ ಚಿಕ್ಕ ಮಗಳೂ ಅಷ್ಟೇ ಹೋಗ್ತಾ ಬರ್ತಾ ತಿಂತಾ ಇರ್ತಾಳೆ, ಒಂದೊಂದು ಹಿಡಿ ಹಂಗೆ ಬಾಯಿಗೆ ಹಾಕ್ಕೊಂಡು ಆಟಾಡೋಕೆ ಹೋಗ್ತಾಳೆ. ಸೊ ಈ ರೀತಿ ನನಗೆ ಖುಷಿ ಆಗುತ್ತೆ, ಏನೋ ಒಂದು ಹೆಲ್ದಿ ಫುಡ್ ತಿಂತಾ ಇದ್ದಾಳೆ ಅಂತ. ನಾನು ಅಷ್ಟೇ ಹೋಗ್ತಾ ಬರ್ತಾ ಏನಾದರೂ ಪಾತ್ರೆ ತೊಳೆಯೋಕೆ ಹೋಗ್ತೀನಿ ಅಂದ್ಕೊಳ್ಳಿ, ಆಗಾಗ ಒಂದು ಹಿಡಿ ತೊಗೊಂಬರ್ತೀನಿ, ತಿಂತಾ ಇರ್ತೀನಿ. ಹಶು ಆಗಲ್ಲ, ಬೇರೆ ಎಲ್ಲ ಜಾಸ್ತಿ ತಿನ್ನಬೇಕು ಅಂತ ಅನಿಸಲ್ಲ. ಸೊ ಆ ರೀತಿ ನಮ್ಮ ಕ್ರೇವಿಂಗ್ಸೂ ಕಡಿಮೆ ಆಗುತ್ತೆ, ಹೆಲ್ದಿನೂ ತಿಂದಿರ್ತೀವಿ, ಫೈಬರ್ ಆ್ಯಡ್ ಆಗುತ್ತೆ. ಸುಮ್ಮನೆ ಮೊಳಕೆ ಬರೆಸಿ ಒಂದು ಪ್ಲೇಟಲ್ಲಿ ಹಾಕಿ ಅಥವಾ ಬೌಲಲ್ಲಿ ಹಾಕಿ ಅಡುಗೆ ಮನೇಲಿ ಇಟ್ಟಿರ್ತೀನಿ. ಹೋಗ್ತಾ ಬರ್ತಾ ನನ್ನ ದೊಡ್ಡ ಮಗಳು, ನಮ್ಮ ಹಸ್ಬೆಂಡು, ನಾನು ಎಲ್ಲರೂ ತಿಂತಾ ಇರ್ತೀವಿ. ಸೊ ಆ ರೀತಿ ಹೆಲ್ದಿಯಾಗಿ ತಿನ್ಕೊಂಡಿರ್ಬೋದು. ನೆಕ್ಸ್ಟು ಪುದೀನ ಜಾಸ್ತಿ ಇತ್ತು ಅಂತ ಹೇಳಿದ್ನಲ್ಲ, ಅದಕ್ಕೆ ಪುದೀನ ಜ್ಯೂಸು ಫುಲ್ ಫ್ಯಾಮಿಲಿಗೆ ಮಾಡ್ತಾಯಿದ್ದೀನಿ. ಒಂದಿಷ್ಟು ಪುದೀನನ ಹಾಕಿದ್ದೀನಿ, ನೀರು ಹಾಕಿದ್ದೀನಿ, ಶುಂಠಿ, ಉಪ್ಪು ಇದಿಷ್ಟನ್ನೇ ಹಾಕಿರೋದು, ಇನ್ನೇನು ಹಾಕಿಲ್ಲ. ಅದು ಅರ್ಶಿನದ್ದು ಕೊಂಬೊಂದು ತಂದಿದ್ನಲ್ಲ, ಅದರದ್ದೊಂದು ಚಿಕ್ಕ ಪೀಸ್ ಹಾಕಿದ್ದೀನಿ. ಎಷ್ಟೊಂದಿತ್ತಲ್ಲ ಪುದೀನ, ಮತ್ತೆ ಇನ್ನೇನಕ್ಕೆ ವೇಸ್ಟ್ ಮಾಡೋದು ಅಂತ ಈ ರೀತಿ ಜ್ಯೂಸ್ ಮಾಡಿಕೊಂಡು ಕುಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಮೇಲಿಂದ ಸ್ವಲ್ಪ ಲೆಮನ್ ಜ್ಯೂಸ್ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ನೋಡಿ, ಇಷ್ಟು ಕಟ್ಟು ಇಷ್ಟು ಪುದೀನ ಎಲೆಗಳನ್ನ ಯೂಸ್ ಮಾಡ್ತೀವಿ ಅಂದರೆ ನೀರು ಚೆನ್ನಾಗಿ ಹಾಕಬೇಕು. ಜಾಸ್ತಿ ಪುದೀನನ ಯೂಸ್ ಮಾಡಿಕೊಂಡು ಗಟ್ಟಿಯಾಗಿ ಜ್ಯೂಸ್ ಮಾಡ್ಕೋತೀವಿ ಅಂದರೆ ಅದೊಂದು ಚೂರು ಚೆನ್ನಾಗಿರಲ್ಲ ಟೇಸ್ಟು. ಡೈಲ್ಯೂಟೆಡ್ ಈ ಥರ ಜ್ಯೂಸ್ ಇದ್ದರೆ ಆರಾಮಾಗಿ ಫ್ರೆಶ್ ಅನಿಸುತ್ತೆ ನಿಮಗೆ ಕುಡಿತಾ ಇದ್ದರೆ. ಸೊ ನೀವು ಈ ರೀತಿ ಸಮ್ಮರಲ್ಲಿ ಟ್ರೈ ಮಾಡಿ, ತುಂಬ ರಿಫ್ರೆಶಿಂಗ್ ಅಂತ ಅನಿಸುತ್ತೆ, ಆಯಿತಾ. ನೆಕ್ಸ್ಟ್ ಹೇಳಿದ್ನಲ್ಲ, ಯಾರನ್ನ ಇಗ್ನೋರ್ ಮಾಡಬೇಕು ಅಂದರೆ ತುಂಬ ಬ್ಯುಸಿಯಾಗಿ ಲೈಫಲ್ಲಿ ಫೋಕಸ್ ಇರೋದು ತುಂಬ ಇಂಪಾರ್ಟೆಂಟ್. ಈಗ ಒಂದು ಸಿಚುವೇಶನ್ಸ್ ಹೇಳ್ತೀನಿ. ಮದುವೆ ಮನೆಗೆ ಹೋಗಿರ್ತೀರ, ಅಲ್ಲಿ ಯಾರ್ದೋ ಜೊತೆ ನಿಮಗೆ ಮಾತಾಡೋಕ್ಕೆ ಇಷ್ಟ ಇಲ್ಲ ಅಂದರೆ ಸುಮ್ಮನೆ ಹೆಡ್ಫೋನ್ ಹಾಕ್ಕೊಂಬಿಡಿ, ಆಯಿತಾ. ಕಿವಿಗೆ ಏನಾದರೂ ಬ್ಲೂಟೂತ್ ಹಾಕ್ಕೊಬಿಡಿ, ಆಮೇಲೆ ಆ ಸೈಡೇ ಹೋಗಕ್ಕೆ ಹೋಗ್ಬೇಡಿ. ಇದೆಲ್ಲ ಎಷ್ಟು ಟೆಕ್ನಿಕ್ ಇಂಪಾರ್ಟೆಂಟ್ ಗೊತ್ತಾ? ನಾವು ಇದು ಹೆಂಗೆ ಅಂದರೆ ಅವಾಯ್ಡ್ ಮಾಡೋದು, ಅಯ್ಯೋ ಕೆಲವು ಸತಿ ಅನ್ಸುತ್ತೆ ಹೀಗೂ ಮಾಡಬೇಕಾ ಲೈಫಲ್ಲಿ ಅಂತ. ಎಷ್ಟು ಮಾಡಲೇಬೇಕು, ನಮ್ಮ ನೆಮ್ಮದಿ ನಾವು ಕಾಪಾಡ್ಕೋಬೇಕು ಅಂದರೆ ಈ ರೀತಿ ಮಾಡ್ಕೋಬೇಕು. ಆ ಸೈಡ್ ಹೋಗೋಕ್ಕೆ ಹೋಗಬೇಡಿ, ಆಯಿತಾ. ನಿಮ್ಮ ಸೈಡಿಗೆ ನಿಮ್ಮ ಪಾಡಿಗೆ ನೀವು ಕಡೆ ಬಂದುಬಿಡಿ, ತುಂಬ ನೆಮ್ಮದಿ ಕಾಪಾಡ್ಕೋತೀರ. ನೆಕ್ಸ್ಟು ಏನಾದರೂ ತೀರಾ ಅವರು ಮಾತಾಡ್ಸಿದ್ರು ಕೂಡ ಒಂದು ಶಾರ್ಟಾಗಿ ಪೊಲೈಟಾಗಿ ಆನ್ಸರ್ ಕೊಡಿ ಅಷ್ಟೇ. ಆಮೇಲೆ ತುಂಬ ಐ ಕಾಂಟ್ಯಾಕ್ಟ್ ಇಟ್ಕೊಳಕ್ಕೆ ಹೋಗ್ಬೇಡಿ. ನೀವು ಇದೆಲ್ಲ ಫಾಲೋ ಮಾಡಿ, ಆಯಿತಾ. ನನಗೆ ಇದೆಲ್ಲ ಟಿಪ್ಸ್ ಹೇಳಿದ್ದು ನನ್ನ ಫ್ರೆಂಡು, ಬಟ್ ಇದೆಲ್ಲ ವರ್ಕ್ ಆಗುತ್ತೆ. ಅವಳಿಗೆ ಎಷ್ಟು ಹಿಂಸೆ ಆಗೋಗಿತ್ತು ಅಂದರೆ ಒಬ್ಬರಾದ್ಮೇಲೆ ಒಬ್ಬರು, ಒಬ್ಬರಾದ್ಮೇಲೆ ಒಬ್ಬರು ಅದ್ರ ಬಗ್ಗೆ ಮಾತಾಡೋದು, ಚುಚ್ಚು ಚುಚ್ಚಿ ಮಾತಾಡೋದು. ಅವಳು ಆಲ್ಮೋಸ್ಟ್ ಒಂದು 3 ಇಯರ್ಸ್ ಆಗಿದ ತಕ್ಷಣವೇ ಮದುವೆ ಆಗಿ ಮಕ್ಕಳಾಗಿಲ್ವಾ ಮಕ್ಕಳಾಗಿಲ್ವಾ ಅಂತ ಕೇಳ್ತಾರೆ. ಅವಳಿಗೆ 11 ವರ್ಷ ಆಗಿದೆ ಅಂದರೆ ಯೋಚನೆ ಮಾಡಿ, ಒಂದು 9 ವರ್ಷದಿಂದ ಅವಳು ಎಷ್ಟು ಟಾರ್ಚರ್ ನೋಡಿರಬೇಡ. ಸೊ ಅದಕ್ಕೆ ನೆನಪಾಗ್ತಿತ್ತು ಅವಳದು, ಆಯಿತಾ. ಸೊ ಅವಳು ಹೇಳಿದ್ದಿದ್ದು ಈ ಥರ, ನಾನು ಐ ಕಾಂಟ್ಯಾಕ್ಟೇ ಮಾಡಲ್ಲ, ಯಾರಾದರೂ ಆ ಥರ ಚುಚ್ಚೋರು, ಏನಾದರೂ ಮಾತಾಡೋರು, ಡಿಸ್ಟರ್ಬ್ ಮಾಡೋರು ಈ ಥರ ಕಂಡ್ರೆ ಅವ್ರು ಕಣ್ಣಿಟ್ಟು ಕಣ್ಣೇ ನೋಡಲ್ಲ ಅವಳು, ಆಯಿತಾ. ನೆಕ್ಸ್ಟು ಏನಾದರೂ ಕರೆದ್ರೂ ಅವಳು ಅಂತಾಳಂತೆ, ನಾನು ಕೇಳಿಸ್ತಿರೋಳ ಥರ ಹೊರ್ಟೋಗ್ಬಿಡ್ತೀನಿ, ಯಾಕೆಂದರೆ ಕರೆದು ಇನ್ನೇನು ಕೇಳ್ತಾರೆ ಅಂತ ಗೊತ್ತು.
ಮನುಷ್ಯ ಹೇಗೆ ಅಂತ ಒಂದು ಸತಿ ಅನಲೈಸ್ ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ. ಓಕೆ, ಇವ್ರು ಹೀಗೇನೆ, ಇವ್ರು ನಂಗೆ ಚುಚ್ಚಿ ಚುಚ್ಚಿನೇ ಮಾತಾಡ್ತಾರೆ ಅಂತ ಗೊತ್ತಾಗಿದ ತಕ್ಷಣ ಹಾಗೆಯೇ. ಸೊ ಕೇಳಿದ್ರು ಕೇಳದೆ ಇರಂಗೆ ಇದು ಮಾಡೋದು. ಆಮೇಲೆ ಏನು ಗೊತ್ತಾ, ಯಾವಾಗ್ಲೂ ನಾವು ಏನು ಖುಷಿ ಆಗುತ್ತೆ ಅದನ್ನು ಮಾಡಬೇಕು. ಬೇರೆಯವ್ರಿಗೆ ಏನು ಖುಷಿ ಆಗುತ್ತೆ ಅದನ್ನು ಮಾಡ್ತಾ ಕೂತ್ಕೊಂಡ್ರೆ ನಮ್ಮ ಲೈಫಲ್ಲಿ ನಾವೇ ಇರಲ್ಲ. ಈಗ ಅವ್ರಿಗೇನು ಇಷ್ಟ, ನಮ್ಮ ಜೊತೆ ಚುಚ್ಚಿ ಚುಚ್ಚಿ ಮಾತಾಡೋದು ಇಷ್ಟ, ಬಟ್ ನಮಗೆ ನಮ್ಮ ನೆಮ್ಮದಿ ಹಾಳಾಗುತ್ತಾ? ಅವ್ರ ಖುಷಿಗೋಸ್ಕರ ಅವ್ರ ಜೊತೆ ಕೂತ್ಕೊಂಡು ನಮ್ಮ ಟೈಮ್ ಕೊಟ್ಕೊಂಡು ನಾವು ಮನಸ್ಸನ್ನು ಕೆಡಿಸ್ಕೊಳ್ಳೋ ಬದಲು ನಮ್ಗೇನು ಇಷ್ಟನೋ ಅದನ್ನು ಮಾಡೋಣ, ಕೇಳಿಸಿದ್ರು ಕೇಳಿಸ್ದಿರೋ ಥರ ಹೋಗೋಣ. ನೋಡಿ, ಜೆನ್ಯೂನಾಗಿರಬೇಕು, ಬಟ್ ಸ್ಮಾರ್ಟಾಗಿ ಲೈಫ್ನ ಲೀಡ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಿಮ್ಗೆ ಯಾರು ಖುಷಿ, ಅದೇ ಮದುವೆ ಮನೆಯಲ್ಲಿ ನಿಮ್ಗೆ ಯಾರು ಖುಷಿನೂ ಇರುತ್ತೋ ಅವ್ರ ಜೊತೆ ಕುತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿ. ಬೇಕು ಅಂತಲೇ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿ, ಆಯಿತಾ? ಯಾರ ಜೊತೆ ನಿಮ್ಗೆ ಕಂಫರ್ಟಬಲ್ ಇರುತ್ತೋ ಅವ್ರ ಜೊತೆ ನೀವು ಕುತ್ಕೊಳ್ಳಿ, ಅವ್ರ ಜೊತೆ ಸರೌಂಡಿಂಗ್ ಮಾಡ್ಕೊಳ್ಳಿ, ಅಂದರೆ ಅವ್ರನ್ನ ಸುತ್ತಲೂ ಇಟ್ಕೊಳ್ಳಿ. ಲೈಫಲ್ಲೂ ಅಷ್ಟೇ, ತುಂಬ ಬೇರೆಯವ್ರ ಜೊತೆ ಯಾರು ಚುಚ್ಚಿ ಚುಚ್ಚಿ ಮಾತಾಡ್ತಾರಲ್ಲ, ನಮ್ಮನ್ನು ಹೀಯಾಳ್ಸಿ ಮಾತಾಡೋರು ಅಂಥವ್ರನ್ನೆಲ್ಲ ಎಂಟರ್ಟೈನೇ ಮಾಡೋಕ್ಕೆ ಹೋಗಬೇಡಿ, ಆದಷ್ಟು ಅವಾಯ್ಡ್ ಮಾಡಿ. ನೋಡಿ, ಫಸ್ಟ್ ಏನು ಗೊತ್ತಾ, ಈ ಥರ ಡೆಕೋರೇಷನ್ ಮಾಡಿದ್ದೆ, ಆಮೇಲೆ ಮೊಳಕೆ ಕಾಳು <laughs> ನೆನಪಾಯಿತು, ಅದಕ್ಕೆ ಅದನ್ನು ಹಾಕಿದೆ. ಇದು ನಿಜವಾಗ್ಲೂ ಹೇಳ್ತೀನಲ್ಲ, ಇದೊಂದು ಕಂಪ್ಲೀಟ್ ಮೀಲ್ ಅಂತಲೇ ಹೇಳ್ಬೋದು. ಈ ಥರ ಡೈಲಿ ತಿನ್ನಬೇಕು ನಾವು. ಕಷ್ಟ ಆಗುತ್ತೆ ಇಲ್ಲ ಅಂತಲ್ಲ, ಅಟ್ಲೀಸ್ಟ್ ವಾರಕ್ಕೊಂದು 4-5 ಡೇಸನ್ನು ಈ ಥರ ಟ್ರೈ ಮಾಡಿದ್ರೆ ಹೊಟ್ಟೆ ಎಷ್ಟು ತುಂಬೋಗುತ್ತೆ ಅಂದರೆ, ನೋಡಿ ಪಲಾವ್ ಕ್ವಾಂಟಿಟಿ ಜಸ್ಟು 1.5 ಸೌಟ್ ಅಷ್ಟೇ ಅದು. ಇನ್ನು ಒಂದು ಸೌಟ್ ಹಾಕಿದ್ರೂ ಹೊಟ್ಟೆ ತುಂಬೋಗುತ್ತೆ. ಇದು ಇನ್ಫ್ಯಾಕ್ಟ್ ನಾನು ಫುಲ್ಲು ತಿನ್ನಲಿಲ್ಲ, ಅಷ್ಟು ಹೆವಿ ಆಗೋಗುತ್ತೆ ಇದು. ಯಾಕೆಂದರೆ ಸೌತೆಕಾಯಿನೇ ಫಸ್ಟು ತಿನ್ಕೊಂಬಿಟ್ಟು, ಆ್ಯಕ್ಚುಲಿ ರೂಲ್ ಇರೋದೇ ಅದೇ ಗೊತ್ತಾ, ಫಸ್ಟು ಸಲಾಡ್ನ ತಿನ್ನಬೇಕಂತೆ. ಸೊ ಆಗ ಹೊಟ್ಟೆ ತುಂಬ್ದಂಗೆ ಆಗುತ್ತಲ್ಲ, ಅನ್ನ ಎಲ್ಲ ಚಪಾತಿ ಇದನ್ನೆಲ್ಲ ಕಡಿಮೆ ತಿಂತೀವಿ. ಸೊ ವೇಟ್ ಬ್ಯಾಲೆನ್ಸ್ ಅನ್ನೋದು ಕರೆಕ್ಟಾಗಿ ಆಗುತ್ತೆ, ಹೆಲ್ದಿಯಾಗಿ ಇದು ಮಾಡ್ತೀವಿ. ನೋಡಿ, ನಾನು ಹೇಳಿದ್ನಲ್ಲ, ಒಂದು ಬೌಲಷ್ಟು ಇದು ಮಾಡಿ ಇಟ್ಟಿರ್ತೀನಿ, ಇದು 2 ದಿನಕ್ಕೆ ಖಾಲಿ ಆಗಿಬಿಡುತ್ತೆ. ಎಷ್ಟು ಚೆನ್ನಾಗಿ ಅದು ಈಗ ಸಮ್ಮರ್ಗೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ನೀವು ಟ್ರೈ ಮಾಡಿಯಪ್ಪ. ಹೆಸರು ಕಾಳಂತೂ ಏನೂ ಟೇಸ್ಟ್ ಚೆನ್ನಾಗಿರಲ್ಲ, ತಿನ್ನೋಕ್ಕಾಗಲ್ಲ, ಈ ಥರ ಎಲ್ಲ ಏನೂ ಇಲ್ಲ. ಅದಕ್ಕೆ ಆರಾಮಾಗಿ ನೆನೆಸಿ 1.5 ದಿನಕ್ಕೆಲ್ಲ ಮೊಳಕೆ ಚೆನ್ನಾಗಿ ಬಂದಿರುತ್ತೆ. ಅದನ್ನು ಇಟ್ಟಿರಿ, ಮಕ್ಳಿಗೆ ಹೇಳಿ, ದೊಡ್ಡವ್ರಿಗೆ ಹೇಳಿ, ನೀವೂ ಫಾಲೋ ಮಾಡಿ. ಹೋಗ್ತಾ ಬರ್ತಾ ತಿಂತಾಯಿದ್ರೆ ಅದಕ್ಕೆ ಅಂತಲೇ ಕುತ್ಕೊಂಡು ತಿನ್ನಬೇಕು ಅಂತ ಏನಿಲ್ಲ. ಸೊ ಹೊಟ್ಟೆ ತುಂಬ್ದಂಗೆ ಆಗುತ್ತೆ. ಸೊ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಈ ರೀತಿ ಪ್ಲೇಟಲ್ಲಿ ಡೆಕೋರೇಷನ್ ಮಾಡ್ಕೊಂಡು ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟು ಎಗ್ ರೈಸು, ದಿಢೀರಾಗಿ ನನ್ನ ಮಕ್ಳಿಗೆ ಬೇಕು ಅಂತ ಎಗ್ ರೈಸ್ ಮಾಡಿಕೊಟ್ಟೆ. ಅಡುಗೆ ಮಾಡೋಕ್ಕೆ ಮೂಡಿರಲಿಲ್ಲ ಆ್ಯಕ್ಚುಲಿ, ಬೇರೆ ಕೆಲಸ ತುಂಬ ಇತ್ತು, ಕ್ಲೀನಿಂಗ್ ಕೆಲಸ ಅಂತ ದಿಢೀರಾಗಿ ಎಗ್ ರೈಸ್ ಮಾಡ್ತಾಯಿದ್ದೀನಿ. ಎಣ್ಣೆ, ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇಷ್ಟೇ ಹಾಕಿರೋದು, ಆಯಿತಾ. ಆಮೇಲೆ ಬೇಕಾದ್ರೆ ಕಸೂರಿ ಮೆಥಿ ಅದು ಇದು ಎಲ್ಲ ಹಾಕೋಬೋದು ನೀವು, ನಾನು ಸಿಂಪಲಾಗಿ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಮೊಟ್ಟೆ ಹೊಡೆದು ಹಾಕಿದೆ, ಆಮೇಲೆ ಅನ್ನ ಹಾಕಿದೆ, ಗರಂ ಮಸಾಲ, ಧನಿಯಾ ಪುಡಿ, ಖಾರದ ಪುಡಿ, ಬಿರಿಯಾನಿ ಮಸಾಲ ಇಷ್ಟನ್ನು ಹಾಕಿ ಉಪ್ಪನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋದು. ಜಸ್ಟ್ ಒಂದು 7 ಮಿನಿಟ್ಸ್ಗೆಲ್ಲ ಆಗೋಗುತ್ತೆ. ರಾತ್ರಿದು ಸ್ವಲ್ಪ ಅನ್ನ ಇತ್ತು, ಸೊ ಬೆಳಗ್ಗೆಗೆ ಅವ್ರು ಕೇಳಿದ್ರು, ಅದಕ್ಕೆ ಬೇಗ ಮಾಡಿಕೊಟ್ಟಿದ್ದಾಯಿತು. ಪಲಾವ್ ಬೇಡ ಬೇಡ ಅಂತ ಅಂದರು. ನೆಕ್ಸ್ಟು ಮಧ್ಯಾಹ್ನ ಪಲಾವ್ ಅವರೇ ತಿನ್ಕೊಂಡ್ರು, ಬೆಳಗ್ಗೆ ಫ್ರೈಡ್ ರೈಸ್ ಥರ ಮಾಡಿಕೊಟ್ಟೆ. ಅಟ್ಲೀಸ್ಟ್ ರಜದಲ್ಲೇನ ಅವ್ರದ್ದು ಏನು ಬೇಡಿಕೆ ಇದೆ ತೀರ್ಸೋಣ ಅಂತ ಅಷ್ಟೇ.
ನೆಕ್ಸ್ಟ್ ನೋಡಿ, ಇದನ್ನೆಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಫ್ರೆಶ್ಶಾಗಿ ಯೂಸ್ ಮಾಡಿಕೊಂಡ್ರೆ ಕಡಿಮೆ ಸಾಮಾನು ಹಾಕಿದ್ರೂ ಬೇಗ ಮಾಡ್ಕೋಬೋದು, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಆಮೇಲೆ ನನಗೆ ಇದು ಸ್ವಲ್ಪ ಈ ಸ್ಟೀಲ್ ಐಟಮ್ಸಲ್ಲೆಲ್ಲ ಮಾಡೋಕ್ಕೆ ನನಗಿನ್ನೂ ಬರ್ತಿಲ್ಲ, ಅಥವಾ ಈ ಕಡಾಯಿ ಚೆನ್ನಾಗಿಲ್ವೋ, ನನಗಿಷ್ಟನೇ ಆಗಲ್ಲ ಈ ಸ್ಟೀಲ್ದು, ಸ್ವಲ್ಪ ಬೇರೆ ಯೂಸ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಐರನ್ ತವಾ ಒಂದು ಬುಕ್ ಮಾಡ್ಕೊಂಡಿದ್ದೀನಿ. ನಮ್ಮದು ಐರನ್ ಇದು ಏನು ದೋಸೆದು ಹಂಚೆಲ್ಲ ಫುಲ್ ಹಾಳಾಗೋಗಿದೆ. ನಾನು ಹೊಸ ಮನೆಗೆ ಹೋದ್ಮೇಲೆ ತೊಗೊಳ್ಳೋಣ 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 ಕಾಯ್ತಾಯಿದ್ದೀನಿ. ಬಟ್ ಅದೇನೋ ರೀಸೆಂಟಾಗಿ ನೋಡಿದೆ, ನಾನ್ ಸ್ಟಿಕ್ ಪ್ಯಾನಲ್ಲಿ ಒಂದು ಚಿಕ್ಕ ಸ್ಕ್ರ್ಯಾಚ್ ಆಗಿದ್ರೂ ಕೂಡ 2 ಮಿಲಿಯನ್ ಮೈಕ್ರೋ ಪ್ಲಾಸ್ಟಿಕ್ಕು ನಮ್ಮ ಬಾಡಿಗೆ ಸೇರುತ್ತಂತೆ. ಸೊ ಸ್ಕ್ರ್ಯಾಚಸ್ ಇಲ್ಲದೆ ಇರುವಂಥ non stick okay, non stick ಥರ ವರ್ಕ್ ಆಗುತ್ತೆ. ಒಂದು ಚಿಕ್ಕ ಸ್ಕ್ರ್ಯಾಚ್ ಇದ್ದರೂ ಕೂಡ ನಿಧಾನಕ್ಕೆ 2 ಮಿಲಿಯನ್ನಷ್ಟು ಮೈಕ್ರೋ ಪ್ಲಾಸ್ಟಿಕ್ ರಿಲೀಸ್ ಆಗುತ್ತೆ. ಅಂದರೆ ಅದು ಬೇರೆ ಹೆಲ್ತ್ ಹಜಾರ್ಡ್ಸ್ಗೂ ಕಾರಣ ಆಗುತ್ತೆ ಅಂತ ಅರ್ಥ. ಸೊ ಅದಕ್ಕೆ ಅದನ್ನೆಲ್ಲ ಓದ್ಬಿಟ್ಟು ಸ್ವಲ್ಪ ಕಾನ್ಷಿಯಸ್ ಆಗಿ ಇಮಿಡಿಯೇಟಾಗಿ ಒಂದು ಐರನ್ ತವಾ ಬುಕ್ ಮಾಡ್ಕೊಂಡಿದ್ದೀನಿ. ಈಗ ಒಂದೊಂದೇ ಒಂದೊಂದೇ ನಮಗೂ ಒಂದು ಸತಿ ಅಂದರೆ ಬರ್ಡನ್ ಆಗುತ್ತೆ, ಒಂದೊಂದೇ ಚೇಂಜ್ ಮಾಡ್ಕೋಬೇಕಪ್ಪ. ಎಷ್ಟೋ ಎಲ್ಲೆಲ್ಲಿಗೋ ಖರ್ಚು ಮಾಡ್ತೀವಿ, ಆರೋಗ್ಯಕ್ಕೋಸ್ಕರ ಸ್ವಲ್ಪ ಖರ್ಚು ಮಾಡ್ಕೋಬೇಕು ಅಂತ ಅನಿಸ್ತು. ಸೊ ಆ ರೀತಿ. ಆಮೇಲೆ ಎಲ್ಲದಕ್ಕೂ ಏನು ಗೊತ್ತಾ, ನೀವು ಅವಾಯ್ಡ್ ಮಾಡ್ತೀರಾ ಕೆಲವ್ರನ್ನ ಇಗ್ನೋರ್ ಮಾಡಬೇಕು ಅಂದರೆ ಎಲ್ಲದಕ್ಕೂ ಆನ್ಸರ್ ಕೊಡೋಕ್ಕೆ ಹೋಗಬೇಡಿ, ಸೈಲೆಂಟಾಗಿರಿ. ಸೈಲೆಂಟ್ ನಮ್ಮ ವೀಕ್ನೆಸ್ ಅಲ್ಲ, ಸೈಲೆನ್ಸೇ ನಮ್ಮ ಸ್ಟ್ರೆಂತು. ಒಂದು ತಿಳ್ಕೊಳ್ಳಿ, ನಾವು ಸೈಲೆಂಟಾಗಿರಬೇಕು ಅಂದರೆ ತುಂಬ ಕಷ್ಟ, ಅದು ಎಲ್ಲರಿಂದ ಆಗಲ್ಲ ಅದು. ಸೊ ನಮ್ಮ ಸ್ಟ್ರಾಂಗ್ ಅದು, ನಮ್ಮ ಸ್ಟ್ರೆಂತ್ ಅದು, ಆಯಿತಾ. ಆಮೇಲೆ ಏನೋ ಒಂದು ಮಾತಾಡ್ತಿರ್ತಾರೆ ಅಂತ ತಿಳ್ಕೊಳ್ಳಿ, ಅದು ನಿಮ್ಗೆ ಇಷ್ಟ ಆಗಲ್ಲ ಅಂದರೆ ಟಾಪಿಕ್ನ ಚೇಂಜ್ ಮಾಡಿಬಿಡಿ. ನಕ್ಕೊಂಡು ಹೆಂಗೋ ಏನೋ ಟಾಪಿಕ್ ಚೇಂಜ್ ಮಾಡಿಬಿಟ್ಟು ಅವ್ರ ಜೊತೆ ಸ್ವಲ್ಪ ಚೆನ್ನಾಗೇ ಇರಿ. ಅವ್ರಿಗೆ ತಲೆ ಕೆಡ್ಕೊಡ್ಬೇಕು, ಏನು ನಾನು ಇಷ್ಟು ಚುಚ್ಚಿ ಮಾತಾಡ್ತಾಯಿದ್ರು ಹಿಂಗೆ ನಗ್ನಗ್ತಾ ಇದ್ದಾಳಲ್ಲ ಅಂತ. ಸೊ ನಾವು ಯಾವಾಗ ಡಿಸ್ಟರ್ಬ್ ಆಗ್ತಾಯಿದ್ದೀವಿ, ನಮಗೆ ಬೇಜಾರಾಗ್ತಾಯಿದೆ ಅಂತ ಪ್ರಿಟೆಂಡ್ ಮಾಡಿ ತೋರಿಸ್ತೀವಲ್ವ, ಅವ್ರು ಇನ್ನೂ ಅವ್ರಿಗೆ ಕೆಲವ್ರಿಗೆಲ್ಲ ಮಜಾ ಅದೇನೆ. ಸೊ ಅದನ್ನೆಲ್ಲ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ, ನಗ್ನಗ್ತಾನೆ ಇರಿ. ಆಮೇಲೆ ಪದೇ ಪದೇ ವಾಚ್ ನೋಡ್ಕೊಳ್ಳೋದು ಇದೆಲ್ಲ ಮಾಡಿ, ನಿಮ್ಮ ಬಾಡಿ ಲ್ಯಾಂಗ್ವೇಜಿಂದ ಅವ್ರಿಗೆ ಗೊತ್ತಾಗುತ್ತೆ ನೀವು ಅವರಲ್ಲಿ ಇಂಟ್ರೆಸ್ಟ್ ಇಲ್ಲ ಅಂತ. ಸೊ ಫೈನಲಿ ನಾನು ಏನು ಹೇಳ್ತೀನಿ ಅಂದರೆ, ಯಾವಾಗ್ಲೂ ಅಷ್ಟೇ ನಮ್ಮ ಶಾಂತಿನ ನಾವು ಕಾಪಾಡ್ಕೋಬೇಕು, ಮನಃಶಾಂತಿನ. ಯಾರ್ದೋಗೋಸ್ಕರ ನಮ್ಮ ಖುಷಿ, ಸಂತೋಷ, ನೆಮ್ಮದಿ, ಮನಃಶಾಂತಿನ ಹಾಳು ಮಾಡ್ಕೊಳಕ್ಕೆ ಹೋಗಬೇಡಿ. ಮನುಷ್ಯರನ್ನ ಇಗ್ನೋರ್ ಮಾಡೋದನ್ನು ಕಲೀರಿ. ಇನ್ನೊಂದು ಏನು ಗೊತ್ತಾ, ನಾವು ಕರೆಕ್ಟಾಗಿರಬೇಕು ಅಂದರೆ ಕೆಟ್ಟ ಮನುಷ್ಯರನ್ನ ಅವಾಯ್ಡ್ ಮಾಡಲೇಬೇಕು. ಕೊಚ್ಚೆ ಮೇಲೆ ಕಲ್ಲು ಹಾಕಿದ್ರೆ ನಮ್ಮ ಬಟ್ಟೆನೇ ಹಾಳಾಗೋದು. ಸೊ ಕೆಟ್ಟ ಮನುಷ್ಯರ ಸಹವಾಸ ಮಾಡಿದ್ರೆ ನಮ್ಮ ಲೈಫನ್ನೇ ಹಾಳಾಗೋದು. ಸೊ ಅದಕ್ಕೆ ನಮ್ಮ ಪಾಸಿಟಿವ್ ಆಗಿ ಲೈಫ್ನ ಲೀಡ್ ಮಾಡಬೇಕು ಅಂದರೆ ಪಾಸಿಟಿವ್ ಪರ್ಸನ್ಸ್ ಜೊತೆ ಇರೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಜಸ್ಟ್ ನೆಕ್ಸ್ಟ್ ಈ ಮೆಣಸಿನ ಪುಡಿ ತೋರಿಸಿದ್ದೀನಲ್ಲ, ಇದು ನಮ್ಮ ಪಕ್ಕದ ಮನೆಯವ್ರು ಕೊಟ್ಟಿದ್ದಿದ್ದು. ಅವಳು 10th standard ಆಯಿತಾ. ಅವಳು ಎಕ್ಸಾಮ್ 3 ದಿನ ಹಿಂದೆ ಬಂದ್ಬಿಟ್ಟು ನನಗೇನೂ ಅರ್ಥ ಆಗ್ತಿಲ್ಲ, ಅವಳು ಬೇರೆ ಸ್ಕೂಲ್, ಅವಳು ಏನೂ ಅರ್ಥ ಆಗ್ತಿಲ್ಲ ನನಗೆ ಹೇಳ್ಕೊಡಿ ಅಂತ ಅಂದ್ಲು. ಅದಕ್ಕೆ ಹೇಳ್ಕೊಟ್ಟಿದ್ದೆ. ಅವರು ಎಷ್ಟು ರಿಕ್ವೆಸ್ಟ್ ಮಾಡಿದ್ರು, ಫೀಸ್ ತೊಗೊಳ್ಳಿ ಫೀಸ್ ತೊಗೊಳ್ಳಿ ಅಂತ. ನನಗೆ ಇಷ್ಟನೇ ಇರಲಿಲ್ಲ. ಏನು ನಮಗೆ ಗೊತ್ತಿರೋದನ್ನು ಒಂದು 3 ದಿನ ಹೇಳ್ಕೊಡೋದ್ರಲ್ಲಿ ನಾವು ಏನೂ ಕಳ್ಕೊಳ್ಳಲ್ಲ. ಅದು ಒಳ್ಳೆ ಹುಡುಗಿ ಬೇರೆ, ಅವಳು ತುಂಬ ಶಾರ್ಪ್ ಇದ್ದಾಳೆ, ಅಂಥವ್ರಿಗೆ ಹೇಳೋಕ್ಕೆ ಇನ್ನೂ ಖುಷಿ ಆಗುತ್ತೆ. ಒಂದು 10 ಪಾಯಿಂಟು ಹೇಳಬೇಕು ಅನ್ನೋ ಜಾಗದಲ್ಲಿ 20 ಪಾಯಿಂಟ್ ಹೇಳಿರ್ತೀವಿ, ಅಷ್ಟು ಖುಷಿ ಆಗುತ್ತೆ. ಸೊ ಅವರು ಕೂರ್ಗವರು.
ಅಲ್ಲಿಯವರು ಮೆಣಸು, ಕಾಫಿ ಪುಡಿ ಎಲ್ಲ ಬೆಳೆಸ್ತಾರಂತೆ, ಅಟ್ಲೀಸ್ಟ್ ಇದನ್ನು ತೊಗೊಳ್ಳಿ ಅಂತ ಆವತ್ತಿಂದ ಆಯ್ತು ಆವತ್ತು ಅಂದ್ಕೊಂಡಿದ್ದು. ಸೊ ಅದನ್ನು ತಂದುಕೊಟ್ರು, ತುಂಬ ಫ್ರೆಶ್ ಆಗಿತ್ತು. ಅದನ್ನ ಪೌಡ್ರು ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ನಾನ್ ವೆಜ್ಗೆ, ಈ ರೀತಿ ಫ್ರೈಡ್ ರೈಸ್ಗೆ ಎಲ್ಲ ಮಾಡ್ಕೋಬೋದು. ನೀವು ಎಗ್ ತಿನ್ನಲ್ಲ ಅಂದರೆ ಎಗ್ ಜಾಗದಲ್ಲಿ ಪನ್ನೀರನ್ನ ಯೂಸ್ ಮಾಡ್ಕೋಬೋದು. ಸೊ ಈ ವಿಡಿಯೋ ಸ್ವಲ್ಪನ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕೆಟ್ಟ ಪರ್ಸನ್ಸ್ನ ಇಗ್ನೋರ್ ಮಾಡಿಕೊಂಡು ಪಾಸಿಟಿವಿಟಿನ ಲೈಫಲ್ಲಿ ತಂದ್ಕೊಳ್ಳಿ. ನಮಸ್ಕಾರ.